ಒಂದು ಸಣ್ಣ ಹಳ್ಳಿಯಲ್ಲಿ ವೀರೇಶ್ ಎಂಬ ಯುವಕನಿದ್ದ. ಅವನು ತುಂಬಾ ಬುದ್ಧಿವಂತ, ಆದರೆ ಒಂದು ದೊಡ್ಡ ದೋಷವಿತ್ತು. ಸಮಯವನ್ನು ಗೌರವಿಸುವ ಅಭ್ಯಾಸವಿರಲಿಲ್ಲ. ಕೆಲಸವನ್ನು ಮುಂದೂಡುತ್ತಾ ಹೋಗುತ್ತಿದ್ದ. ಇನ್ನೇನು ನಾಳೆ ಮಾಡಬಹುದು, ಏಕೆ ತಕ್ಷಣ ಮಾಡಬೇಕು ಅನ್ನೋದು ಅವನ ನಂಬಿಕೆ. ಅವನ ತಂದೆ ರೈತನಾಗಿದ್ದ. ಬೆಳೆಗಾರಿಕೆಯಲ್ಲಿ ಸಮಯದ ಮೌಲ್ಯವನ್ನು ಚೆನ್ನಾಗಿ ತಿಳಿದಿದ್ದ. ಬೀಜ ಬಿತ್ತುವ ಸಮಯ, ನೀರು ಹಾಕುವ ಸಮಯ, ಕೊಯ್ಲು ಮಾಡುವ ಸಮಯ ಎಲ್ಲವೂ ಸರಿಯಾದಾಗ ಮಾತ್ರ ಫಲ ಸಿಗುತ್ತದೆ ಎಂಬುದನ್ನು ಅವನು ಅರಿತಿದ್ದ. ಆದರೆ ಮಗ ವೀರೇಶ್ ಈ ಮಾತುಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ. ಒಮ್ಮೆ ಹಳ್ಳಿಯಲ್ಲಿ ದೊಡ್ಡ ಉದ್ಯೋಗ ಪರೀಕ್ಷೆಯ ಘೋಷಣೆ ಬಂತು. ವೀರೇಶ್ ಕೂಡ ತುಂಬಾ ಉತ್ಸಾಹದಿಂದ ಅರ್ಜಿ ಹಾಕಿದ. ಆದರೆ ಓದನ್ನು ಇನ್ನೇನು ನಾಳೆ ಆರಂಭಿಸುತ್ತೇನೆ ಎಂದು ಮುಂದೂಡುತ್ತಾ ಹೋದ. ಸ್ನೇಹಿತರು ಓದುತ್ತಿದ್ದರು, ಸಿದ್ಧತೆ ಮಾಡುತ್ತಿದ್ದರು. ಆದರೆ ವೀರೇಶ್ ಸಮಯವನ್ನು ಹಾಳು ಮಾಡುತ್ತಾ ಆಟ ಮೋಜಿನಲ್ಲಿ ಕಾಲ ಕಳೆಯುತ್ತಿದ್ದ. ಪರೀಕ್ಷೆಯ ದಿನ ಬಂದಾಗ ಅವನು ಪುಸ್ತಕಗಳನ್ನು ತೆರೆದ. ಆದರೆ ಆ ಎರಡು ದಿನಗಳಲ್ಲಿ ಎಷ್ಟು ಓದಲು ಸಾಧ್ಯವಾಗಲಿಲ್ಲ. ಪರೀಕ್ಷೆಯಲ್ಲಿ ಅವನು ಚೆನ್ನಾಗಿ ಬರೆಯಲಿಲ್ಲ. ಫಲಿತಾಂಶ ಬಂದಾಗ ಅವನು ಅಲ್ಪ ಅಂಕಗಳಿಂದ ಅನುತ್ತೀರ್ಣನಾದ. ಇದನ್ನು ನೋಡಿ ಅವನ ತಂದೆ ಅವನನ್ನು ಹೊಲಕ್ಕೆ ಕರೆದುಕೊಂಡು ಹೋದ. ಅಲ್ಲಿ ಎರಡು ಜಮೀನುಗಳನ್ನು ತೋರಿಸಿದ. ಒಂದರಲ್ಲಿ ಬೆಳೆ ಹಸುರಾಗಿತ್ತು, ಮತ್ತೊಂದರಲ್ಲಿ ಬರೀ ಬತ್ತಲಾಗಿತ್ತು. ತಂದೆ ಕೇಳಿದ, ಮಗನೇ, ನಿನಗೆ ಗೊತ್ತೇ, ಇವು ಎರಡೂ ಜಮೀನುಗಳು ಒಂದೇ ದಿನ ಬಿತ್ತನೆಗೆ ಸಿದ್ಧವಾಗಿದ್ದವು. ನಾನು ಸಮಯಕ್ಕೆ ಸರಿಯಾಗಿ ಬೀಜ ಬಿತ್ತಿದೆ. ಆದರೆ ಹತ್ತಿರದ ರೈತನೊಬ್ಬ ಇನ್ನೇನು ನಾಳೆ ಬಿತ್ತುತ್ತೇನೆ ಎಂದು ತಡಮಾಡಿದ. ಇವತ್ತಿನ ಸ್ಥಿತಿಯನ್ನು ನೋಡೋ. ಸಮಯವನ್ನು ಕಳೆದುಕೊಂಡರೆ ಬೆಳೆ ಕೊಡುವುದಿಲ್ಲ. ಅದೇ ರೀತಿ ಸಮಯವನ್ನು ಕಳೆದುಕೊಂಡರೆ ಜೀವನ ಕೊಡುವುದಿಲ್ಲ. ಈ ಮಾತುಗಳು ವೀರೇಶ್ ಮನಸ್ಸಿನಲ್ಲಿ ಆಳವಾಗಿ ಬಿದ್ದವು. ಆತ ತನ್ನ ತಪ್ಪನ್ನು ಅರಿತುಕೊಂಡ. ಆ ದಿನದಿಂದ ಅವನು ಸಮಯವನ್ನು ಸರಿಯಾಗಿ ಬಳಸಲು ಪ್ರಾರಂಭಿಸಿ ಪ್ರತಿಯೊಂದು ಕೆಲಸಕ್ಕೂ ಇಂದು ಮಾಡಬೇಕಾದ್ದನ್ನು ಇಂದೇ ಮುಗಿಸಬೇಕು ಎಂಬ ತೀರ್ಮಾನವನ್ನು ಕೈಗೊಂಡ. ಕೆಲ ವರ್ಷಗಳ ನಂತರ ಅದೇ ವೀರೇಶ್ ಯಶಸ್ವಿ ಅಧಿಕಾರಿ ಆಗಿ ಹಳ್ಳಿಗೆ ಹಿಂತಿರುಗಿದ. ಅವನು ಹಳ್ಳಿಯ ಮಕ್ಕಳಿಗೆ ಹೇಳುತ್ತಿದ್ದ, ಸಂಪತ್ತು ಕಳೆದುಕೊಂಡರೆ ಮತ್ತೆ ಸಂಪಾದಿಸಬಹುದು, ಆರೋಗ್ಯ ಕಳೆದುಕೊಂಡರೂ ಮತ್ತೆ ಪಡೆಯಬಹುದು. ಆದರೆ ಸಮಯ ಕಳೆದುಕೊಂಡರೆ ಅದು ಎಂದಿಗೂ ಮರಳಿ ಬರುವುದಿಲ್ಲ.